ಇಂದು ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ನಮ್ಮ ಪಕ್ಷದಲ್ಲಿ ದೇವೇಗೌಡ ಅಪ್ಪಾಜಿಯವರ ನೇತೃತ್ವದಲ್ಲಿ ಇವತ್ತು ರಾಜ್ಯ ಮಹಿಳಾ ದಿನಾಚರಣೆಯನ್ನ ಪಕ್ಷದ ಕಚೇರಿ ಜೆ ಪಿ ಭವನದಲ್ಲಿ ಸಾವಿರಾರು ಮಹಿಳೆಯರಿಗೆ ಸೇರಿ ಆ, ಅದ್ದೂರಿಯಾಗಿ ಆಚರಣೆ ಮಾಡಿದ್ದೇವೆ. ವಿಶ್ವ ಮಹಿಳಾ ದಿನಾಚರಣೆ ಪ್ರಯುಕ್ತ
ರಶ್ಮಿ.
ರಶ್ಮಿ ರಾಮೇಗೌಡರ ಮಹಿಳಾ ಅಧ್ಯಕ್ಷರು ಅವರ ಅಧ್ಯಕ್ಷತೆಯಲ್ಲಿ ತುಂಬ ಅದ್ಧೂರಿಯಾಗಿ ಇವತ್ತು ನಡೆದಿರೋದಕ್ಕೆ ನಮಗೆ ಪಕ್ಷಕ್ಕೆ ಮತ್ತು ನಮ್ಗೆಲ್ರಿಗೂ ತುಂಬ ಅದ್ಭುತ ಸಂತೋಷವಾಗಿದೆ. ಅದನ್ನ ಮಹಿಳೆಯರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಹಾಗೆಯೇ ಆ ವಯಸ್ಸಿನಲ್ಲೂ ಕೂಡ ದೇವೇಗೌಡರು ಬಂದು ಇವತ್ತು ಸಭೆಯನ್ನು ಉದ್ದೇಶಿಸಿ ಈ ಮಹಿಳೆಯರಿಗೆ ಮೂವತ್ತು ಪರ್ಸೆಂಟ್ ಮೂವತ್ತ್ಮೂರು ಪರ್ಸೆಂಟ್ ಏನು ಮೀಸಲಾತಿಯನ್ನ ತಂದುಕೊಟ್ರೋ, ಖಂಡಿತವಾಗ್ಲೂ ಅದು ಇವತ್ತು ಒಂದು ಮಹಿಳೆಯರಿಗೆ ಒಂದು ದೊಡ್ಡ ವೇದಿಕೆಯಾಗಿ ಸಿಕ್ತು ಅಂತೇಳಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಅಂತೇಳಿ ಹೇಳಕ್ ಬಯಸ್ತೀನಿ.
ಆ, ಈಗ ಮೊದಲನೇದಾಗಿ ನಮ್ಮ ರಾಜ್ಯದ ಎಲ್ಲಾ ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳು. ಆ, ತಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಅಪ್ಪಾಜಿಯವರು ಹೆಣ್ಮಕ್ಳಂದ್ರೆ ತುಂಬಾ ಗೌರವ. ಮೊದಲನೇ ಆದ್ಯತೆ ಯಾವಾಗ್ಲೂ ಹೆಣ್ಮಕ್ಳಿಗೆ ಕೊಡ್ತಾರೆ. ಅದೇ ರೀತಿ ಇವತ್ತಿನ ದಿವಸ ಅಪ್ಪಾಜಿಯವರು ಆ, ನನ್ಗೆ ಈ ಹುದ್ದೆ ಏನು ಮಹಿಳಾ ಅಧ್ಯಕ್ಷರ ಹುದ್ದೆ ಕೊಟ್ಟಿದ್ದಾರೆ, ನಮ್ಮ ಪಕ್ಷ ಸಂಘಟನೆ ಮಾಡ್ಲೆಂದು. ಆ ಅಪ್ಪಾಜಿಯವರ, ಕುಮಾರಣ್ಣ ಅವರ ನಾ ಏನ್ ನಂಬಿಕೆ ಇದೆ, ಪಕ್ಷ ಸಂಘಟನೆ ನಮ್ಮೆಲ್ಲ ಹಿರಿಯ ಆ, ಮುಖಂಡರಿದ್ದಾರೆ, ಅವ್ರನ್ನೆಲ್ಲರನ್ನೂ ಜೊತೆಗೂಡಿ ನಾನು ಪಕ್ಷ ಸಂಘಟನೆಯಲ್ಲಿ ತೊಡಗಿಸ್ಕೊಂತೀನಿ. ಮುಂದಿನ ದಿನಗಳಲ್ಲಿ ಆ ಎಲ್ಲಾ ರೀತಿಯಲ್ಲೂ ನಮ್ಮ ಜೆ ಡಿ ಎಸ್ ಪಕ್ಷ, ನಮ್ಮ ಕುಮಾರಣ್ಣ ಮುಖ್ಯಮಂತ್ರಿಗಳಾಗೋದಂತೂ ಖಂಡಿತ. ನಾವೆಲ್ಲ ಹೆಣ್ಮಕ್ಳು ಒಂದು ಆದಿಶಕ್ತಿಯಾಗಿ ನಮ್ಮ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತೀವಿ.
ಮೇಡಮ್, ನೀವು ಅಧ್ಯಕ್ಷರಾದ್ಮೇಲೆ ಮೊದಲೇ ಚುನಾವಣೆ ಲೋಕಸಭಾ ಚುನಾವಣೆ ಬರ್ತಾ ಇದೆ. ನಿಮ್ಮ ಸಂಘಟನೆ ಯಾವ ರೀತಿ ಇರುತ್ತೆ ಹೋರಾಟ?
ಹ. ನಮ್ಮ ಬೂತ್ ಮಟ್ಟದಿಂದನೂ ಅಂದ್ರೆ ಎ- ಎಷ್ಟು ಕ- ಸಮಯ ಇದೆ ಈಗ ನಮ್ಗೆ ಒಂದು ನೂರ್ ದಿನದ ಕಾಲಾವಕಾಶ ಇರ್ಬೋದು. ನನ್ಗೆ ಕೋಲ್ವಾ ಕೋಲಾರದ ಉಸ್ತುವಾರಿ ನೋಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಅಪ್ಪಾಜಿಯವರು ಈ ದಿನ ಹೇಳಿದ್ದಾರೆ. ನಮ್ಮೆಲ್ಲ ಮಹಿಳಾ ಮುಖಂಡರ ಜೊತೆಗೂಡಿ ನಾನು ಕೋಲಾರ ಭಾಗದಲ್ಲಿ ಆ, ಈಗಾಗ್ಲೇ ಏನು ಸಣ್ಣದಾಗಿ ಒಂದು ಆ, ಸಂಘಟನೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಲಿ ಕೆಲಸ ಕಾರ್ಯ.